ನೀವು ಬನ್ನಿ, ನಮ್ಮ ಜೊತೆ ಸೇರ್ಕೊಳ್ಳಿ. ನಿಮಗೇನೋ ಸರಿ ಅನ್ನಿಸ್ಲಿಲ್ವಾ, ಸರಿ ಮಾಡಿ ಅದನ್ನ. ದೂರದಿಂದ ಬಟ್ ಮಾಡಿ ತೋರಿಸ್ಬೇಡಿ, ನಮ್ಮ ಜೊತೆಗೆ ಬಂದು ನಿಂತ್ಕೊಳ್ಳಿ, ಸರಿ ಮಾಡಿ. ನೀವು ಬನ್ನಿ, ನಮ್ಮ ಜೊತೆ ಸೇರ್ಕೊಳ್ಳಿ. ನಿಮಗೇನೋ ಸರಿ ಅನ್ನಿಸ್ಲಿಲ್ವಾ, ಸರಿ ಮಾಡಿ ಅದನ್ನ. ದೂರದಿಂದ ಬಟ್ ಮಾಡಿ ತೋರಿಸ್ಬೇಡಿ, ನಮ್ಮ ಜೊತೆಗೆ ಬಂದು ನಿಂತ್ಕೊಳ್ಳಿ, ಸರಿ ಮಾಡಿ. ನೀವು ಬನ್ನಿ, ನಮ್ಮ ಜೊತೆ ಸೇರ್ಕೊಳ್ಳಿ. ನಿಮಗೇನೋ ಸರಿ ಅನ್ನಿಸ್ಲಿಲ್ವಾ, ಸರಿ ಮಾಡಿ ಅದನ್ನ. ದೂರದಿಂದ ಬಟ್ ಮಾಡಿ ತೋರಿಸ್ಬೇಡಿ, ನಮ್ಮ ಜೊತೆಗೆ ಬಂದು ನಿಂತ್ಕೊಳ್ಳಿ, ಸರಿ ಮಾಡಿ.
ಇವತ್ತು RSSನ ಮುಖ್ಯ ಧ್ಯೇಯ ಏನು, ಮುಖ್ಯ ಗುರಿ ಏನಾಗಿತ್ತು, ಅದರೆಡೆಗೆ ಹೋಗೋದಕ್ಕೆ ಹಿಂದೂಗಳ ಐಕ್ಯತೆ ಮತ್ತು ಸಂಘಟನೆಗೋಸ್ಕರವಾಗಿ ಹಲವಾರು ಸಲಹೆಗಳನ್ನು ಕೊಟ್ಟು RSS ತನ್ನ ಮೂಲ ಸಿದ್ಧಾಂತಕ್ಕೆ ಹೋಗುವಂತಹ ಹಲವು ವಿಚಾರಗಳನ್ನು ನಾನು ನಿಮಗೆ ಸಲಹೆಯ ರೂಪದಲ್ಲಿ ಕೊಡ್ತೇನೆ. ಸ್ವೀಕಾರ ಮಾಡ್ತಾರಾ? ನೀವು ನಮ್ಮ ಜೊತೆ ಬನ್ನಿ, ನಮ್ಮ ಜೊತೆ ಸೇರ್ಕೊಳ್ಳಿ, ಸಲಹೆಗಳನ್ನು ಕೊಡಿ, ಒಟ್ಟಾಗಿ ಹೋಗೋಣ ಅಂತೇಳಿ RSSನ ಪ್ರಮುಖರೊಬ್ಬರು ಸ್ಯಾಟಲೈಟ್ ಚಾನಲಲ್ಲಿ ಮಾತನಾಡ್ತಾ ಇದ್ರು. ನಾನು ಒಬ್ಬ ಹಿಂದೂ ಆಗಿ RSSಗೆ ಕೆಲವೊಂದು ಸಲಹೆಗಳನ್ನು ಕೊಡ್ತೇನೆ. RSSನ ಯಾವ ರೀತಿ ಮುನ್ನಡೆಸಬೇಕು, ಈ 100 ವರ್ಷಗಳಲ್ಲಿ ಏನೇನು ವೈಫಲ್ಯಗಳಾಗಿದ್ದಾವೋ ಎಲ್ಲವನ್ನು ಸರಿಪಡಿಸ್ಕೊಂಡು ಇವತ್ತು RSSನ ಮುಖ್ಯ ಧ್ಯೇಯ ಏನು, ಮುಖ್ಯ ಗುರಿ ಏನಾಗಿತ್ತು, ಅದರೆಡೆಗೆ ಹೋಗೋದಕ್ಕೆ ಹಿಂದೂಗಳ ಐಕ್ಯತೆ ಮತ್ತು ಸಂಘಟನೆಗೋಸ್ಕರವಾಗಿ ಹಲವಾರು ಸಲಹೆಗಳನ್ನು ಕೊಟ್ಟು RSS ತನ್ನ ಮೂಲ ಸಿದ್ಧಾಂತಕ್ಕೆ ಹೋಗುವಂತಹ ಹಲವು ವಿಚಾರಗಳನ್ನು ನಾನು ನಿಮಗೆ ಸಲಹೆಯ ರೂಪದಲ್ಲಿ ಕೊಡ್ತೇನೆ. ಸ್ವೀಕಾರ ಮಾಡ್ತಾರಾ? ಸ್ವೀಕಾರ ಮಾಡಲಿಕ್ಕೆ ಆಗುತ್ತಾ? ಇಲ್ಲಿ ಸ್ಯಾಟಲೈಟ್ ಚಾನಲಲ್ಲಿ ನಿಂತ್ಕೊಂಡು ಚರ್ಚೆಗೆ ಕೂರುವಂಥದ್ದು. ಈಗ 100 ವರ್ಷಗಳ RSS ಈ ಚರ್ಚೆಗಳಲ್ಲಿ ಭಾಗವಹಿಸಿದ್ದು ಬಹಳ ವಿರಳ. ಅವ್ರು ಹೇಳ್ತಾರೆ, ಚಿತ್ತಾಪುರದಲ್ಲಿ ನಡೆದಂತಹ ಈ ಜಟಾಪಟಿ ಇಡೀ ಭಾರತ ದೇಶಕ್ಕೆ ಗೊತ್ತಾಯಿತು, 100 ವರ್ಷಗಳ RSSನ ಬಗ್ಗೆ ಭಾರತ ದೇಶಕ್ಕೆ ಗೊತ್ತಾಯಿತು ಅಂತ. ಹಾಗಾದರೆ 100 ವರ್ಷದಲ್ಲಿ RSS ಪ್ರಚಾರನೇ ತೆಗೆದುಕೊಂಡಿರ್ಲಿಲ್ವಾ? RSS ಬಗ್ಗೆ ಗೊತ್ತೇ ಇರಲಿಲ್ವಾ? ಈ ಹೇಳಿಕೆಗಳು ಯಾವ ರೀತಿ ಆಗ್ತಾ ಇದ್ದಾವೆ ಅಂತಂದರೆ, ಒಬ್ಬ ರಾಜಕಾರಣಿ ಮಾತನಾಡುವಂತಹ ವಿಚಾರ, ಒಬ್ಬ ರಾಜಕಾರಣಿ ಯಾವ ರೀತಿ ಮಾತಾಡ್ತಾ ಇದ್ದಾನೆ ಆ ರೀತಿ RSSನ ಪ್ರಮುಖರು ಮಾತನಾಡ್ತಾ ಇದ್ದಾರೆ. ಅವರು RSSನ ಸಿದ್ಧಾಂತಗಳ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಬಹಳಷ್ಟು ಜನಕ್ಕೆ RSS registration ಆಗಿದೆ ಅಂತ ತಿಳ್ಕೊಂಡಿದ್ರು. ಈ ಚಿತ್ತಾಪುರದ ಗಲಾಟೆ ವಿಚಾರದಲ್ಲಿ RSS ರಿಜಿಸ್ಟ್ರೇ ಆಗಿಲ್ಲ ಅಂತೇಳಿ ಅವರೇ ಒಪ್ಕೊಳ್ತಾ ಇದ್ದಾರೆ. ಯಾತಕ್ಕೆ ರಿಜಿಸ್ಟ್ರೇಷನ್ ಆಗಬೇಕು ಅಂತಲೂ ಕೇಳ್ತಾ ಇದ್ದಾರೆ. ಅಂಗಸಂಸ್ಥೆಗಳು ರಿಜಿಸ್ಟರ್ ಆಗಿದೆ, ಲೆಕ್ಕಪತ್ರಗಳನ್ನು ಇಟ್ಟಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಎಲ್ಲವೂ ಸಹ ಹೊರಗಡೆ ಬರ್ತಾ ಇದೆ. ಇಲ್ಲಿ ನಾವು ಹೇಳುವಂಥದ್ದು 100 ವರ್ಷಗಳ ಸಂಘಟನೆ, 100 ವರ್ಷಗಳ ಸಂಘಟನೆ ಯಾವ ರೀತಿ ಹೋಗಬೇಕಾಗಿತ್ತು, ಯಾವ ರೀತಿ ದಾರಿ ತಪ್ಪಿದೆ, ಮೂಲ ಧ್ಯೇಯವನ್ನು ಬಿಟ್ಟು ಇವತ್ತು ದಾರಿ ತಪ್ಪಿರುವಂತಹ ವಿಚಾರದಲ್ಲಿ ನಾವು ಸಹ ಸಲಹೆಗಳನ್ನು ಕೊಡ್ತೇವೆ. ನಾನು ಸಲಹೆಗಳನ್ನು ಕೊಡ್ತೇನೆ, ಸ್ವೀಕಾರ ಮಾಡ್ತಾರಾ?
1982ರಲ್ಲಿ ನಾನು ಸಹ ಸ್ವಯಂ ಸೇವಕನಾಗಿದ್ದಂಥವನು. ಹಿಂದೂಗಳ ಐಕ್ಯತೆ ಮತ್ತು ಸಂಘಟನೆಗೋಸ್ಕರವಾಗಿ ನಾನು ಸಹ RSSನಲ್ಲಿ ಸ್ವಯಂ ಸೇವಕನಾಗಿದ್ದಂಥವನು. ಇವತ್ತು RSSನ ತನ್ನ ಮೂಲ ಧ್ಯೇಯವನ್ನು ಬಿಟ್ಟಿರೋದ್ರಿಂದ ಬಹಳ ಬೇಸರ ಆಗ್ತಾ ಇದೆ. ಈ ಹಾದಿ ಬೀದಿನಲ್ಲಿ ಈ BJP ಕಾರ್ಯಕರ್ತರುಗಳು, BJP ಶಾಸಕರುಗಳು, ಈ ಸದನದಲ್ಲಿ ಏನು ನೀಲಿ ಚಿತ್ರಗಳನ್ನು ನೋಡುವಂಥವ್ರು, ಅತ್ಯಾಚಾರಗಳಲ್ಲಿ ಭಾಗವಹಿಸುವಂಥವ್ರು, ಈ ಮುನಿರತ್ನ ಅಂತವರು, ಇವರೆಲ್ಲರೂ ಸಹ ಇವತ್ತು RSSನ ಗಣವೇಶವನ್ನು ಧರಿಸಿ, RSSನ ಗಣವೇಶ ಧರಿಸಿ ಒಂದು ಹೆಣ್ಣು ಮಗಳನ್ನು ಟೀಕೆ ಮಾಡ್ತಾರೆ ಅಂತಂದರೆ RSSನ ಸಿದ್ಧಾಂತ ಏನಾಯಿತು? ಇವರ ಓಟಿನ ಲಾಭಕ್ಕೋಸ್ಕರವಾಗಿ RSS ಅನ್ನು ಬಳಸ್ಕೊಳ್ತಾ ಇದ್ದಾರಲ್ಲ, ಇದನ್ನು ನೋಡಿದಾಗ ನಾನು ಒಬ್ಬ ಸ್ವಯಂ ಸೇವಕನಾಗಿದ್ದೆ ಅಂತ ಅನ್ಕೊಳ್ಬೇಕಾದ್ರೆ ಆ ನೋವು ಇವತ್ತು ನನಗೆ ಕಾಡ್ತಾ ಇದೆ. ಆ ನೋವು ಕಾಣ್ತಾ ಇದೆ, ಕಾಡ್ತಾ ಇದೆ, ಬಹಳ ಬೇಸರ ಆಗುತ್ತೆ. RSSನ ಪ್ರಮುಖರಿಗೆ ಹೇಳ್ತೇನೆ, 100 ವರ್ಷಗಳ ಕಾಲ ನೀವು ಶತಮಾನೋತ್ಸವವನ್ನು ಮಾಡಿ ಪಥಸಂಚಲನವನ್ನು ಮಾಡ್ತಾ ಇದ್ದೀರಿ, ಕೋರ್ಟ್ಗೆ ಹೋಗ್ತಾ ಇದ್ದೀರಿ. ಅಲ್ಲಿ ದಲಿತ ಸಂಘಟನೆಗಳು ನಾವು ಪಥಸಂಚಲನ ಮಾಡ್ತೀವಿ ಅಂತ ಹೇಳ್ತದೆ. ಹಿಂದೂಗಳಲ್ಲಿ ಡಿವೈಡ್ ಆಗ್ತಾ ಇರ್ಬೋದು ಈ ಪಥಸಂಚಲನದ ವಿಚಾರದಲ್ಲಿ, ಹಿಂದೂಗಳನ್ನು ಹೊಡಿತಾ ಇರ್ಬೋದು ಇದೇ ಪಥಸಂಚಲನದ ವಿಚಾರದಲ್ಲಿ. ಇಲ್ಲಿ ಯಾರಾದರೂ ಮುಸಲ್ಮಾನರು ಬಂದಿದ್ರಾ? ಇಲ್ಲಿ ಯಾರಾದರೂ ಕ್ರಿಶ್ಚಿಯನ್ರು ಬಂದಿದ್ರಾ? ಇಲ್ವಲ್ಲ. ಚಿತ್ತಾಪುರದಲ್ಲಿ ಆಗ್ತಾ ಇರ್ಬೋದೇನು? ಇವತ್ತು ಹೈಕೋರ್ಟಲ್ಲಿ ವಾದ ವಿವಾದ ನಡೀತಲ್ಲ, ಇಲ್ಲಿ ಯಾರ ಮೇಲೆ ಯಾರು ಕೇಸ್ ಹಾಕಿದ್ದಾರೆ? ಇಲ್ಲಿ ಚಿತ್ತಾಪುರದಲ್ಲಿ ನನಗೆ ಪಥಸಂಚಲನಕ್ಕೆ ನಾವು ಅನುಮತಿ ಕೊಡಿ ಅಂತೇಳಿ ಭೀಮ್ ಆರ್ಮಿಯವರು, ದಲಿತ ಸೇನೆಯವರು ಇವರೆಲ್ಲ ಮಾಡಿದಾರಲ್ಲ, ಇವರೆಲ್ಲ ಯಾರು? ಮುಸಲ್ಮಾನರ, ಕ್ರೈಸ್ತರ? ಇವರೂ ಸಹ ಹಿಂದೂಗಳೇ, ಈ ಭಾರತದ ನಿವಾಸಿಗಳೇ. ಅಂಥವ್ರ ಮೇಲೆ ನೀವು ಮಾಡಿಕೊಂಡು 100 ವರ್ಷದಲ್ಲಿ ಯಾವ ಸಾಧನೆ ಮಾಡಲಿಕ್ಕೆ ಹೊರಟಿದ್ದೀರಿ? ಯಾವ ಸಾಧನೆ ಮಾಡಲಿಕ್ಕೆ? ಇವತ್ತು ಈ RSS ಅನ್ನ ಬಳಸ್ಕೊಂಡು ಸ್ವಂತಕ್ಕೆ ಲಾಭ ಮಾಡ್ಕೊಳ್ತಾ ಇದ್ದಾರಲ್ಲ, ವೈಯಕ್ತಿಕ ಲಾಭ ಮಾಡ್ಕೊಳ್ತಾ ಇದ್ದಾರಲ್ಲ, ಅಂಥವರ ಸಂಖ್ಯೆ ಭಾಳಷ್ಟು ದೊಡ್ಡದಿದೆ ರೀ. ಅಂಥವರ ಸಂಖ್ಯೆ ಭಾಳಷ್ಟು ದೊಡ್ಡದಿದೆ. ಇಲ್ಲಿ ಸಂಘ ತನ್ನ ಮೂಲ ಧ್ಯೇಯವನ್ನು ಮರ್ತಿದೆ. ಸಂಘದ ಧ್ಯೇಯ ಇದ್ದಿದ್ದು ಒಂದೇ, ಎಲ್ಲ ಹಿಂದೂಗಳು ನಾವೆಲ್ಲ ಒಂದೇ ಅಂತ, ಎಲ್ಲ ಹಿಂದೂಗಳನ್ನು ಐಕ್ಯತೆ, ಎಲ್ಲ ಹಿಂದೂಗಳ ಐಕ್ಯತೆಗೋಸ್ಕರವಾಗಿ ನಾವು ದುಡಿಬೇಕು ಅಂತೇಳಿ. ಇಲ್ಲಿ ಆಗ್ತಾ ಇರುವುದು ಏನ್ರಿ? ಆಗ್ತಾ ಇರುವುದು ಏನು? ಹಿಂದೂಗಳನ್ನೇ ಒಡೆಯುವಂತಹ ಕೆಲಸ, ಹಿಂದೂಗಳ ಒಗ್ಗಟ್ಟನ್ನು ಒಡೆಯುವಂತಹ ಕೆಲಸ ಚಿತ್ತಾಪುರದಲ್ಲಿ ಆಗ್ತಾ ಇದೆ. ಹಿಂದೂಗಳನ್ನು ಒಡೆಯುವಂತಹ ಕೆಲಸ ಸ್ಯಾಟಲೈಟ್ ಚಾನೆಲ್ಗಳಲ್ಲಿ ಆಗ್ತಾ ಇದೆ. ಇವತ್ತು ಆ ಸ್ಯಾಟಲೈಟ್ ಚಾನೆಲಲ್ಲಿ ಸುಧೀರ್ ಅವರಾಗಿರ್ಬೋದು, ಏನೋ BJPಯ ಪ್ರಮುಖರಾಗಿ RSSನ ಪ್ರಮುಖರು ಇಬ್ಬರೂ ಹಿಂದೂಗಳೇ. ಅಲ್ಲಿ ವಾದ ಮಾಡ್ತಾ ಇರುವಂಥ ರಾಷ್ಟ್ರವಾದಿ ಪತ್ರಕರ್ತ ಅಂತ ಹೇಳುವಂಥ ಅಜಿತ್ ಹನುಮಕ್ಕನವರು ಹಿಂದೂಗಳೇ. ಅಲ್ಲಿ ಕುತ್ಕೊಂಡಿರುವಂಥ, ಚರ್ಚಲ್ಲಿ ಕುತ್ಕೊಂಡಿರುವಂಥ ಅಷ್ಟು ಜನ ಹಿಂದೂಗಳೇ. ಹಿಂದೂಗಳ ಮಧ್ಯೆ ಹಿಂದೂಗಳ ಹೋರಾಟ ಮಾಡ್ತಾ ಇದ್ದೀರಿ ಅಂತಂದರೆ ಯಾವ ರೀತಿ ಶತಮಾನೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀರಿ, ಇಲ್ಲಿ ಯಾವ ರೀತಿ ದೊಡ್ಡ ವೈಫಲ್ಯ ಇದೆ ಅಂತೇಳಿ ನಿಮಗೆ ಗೊತ್ತಾಗ್ತಾ ಇದೆಯಲ್ಲ, ಗೊತ್ತಾಗ್ತಾ ಇದೆಯಲ್ಲ.
ಇದು ಶತಮಾನೋತ್ಸವದ ಸಂಭ್ರಮಾಚರಣೆ ಅಲ್ಲ. ಶತಮಾನೋತ್ಸವದ ಸಮಯದಲ್ಲಿ ಇಲ್ಲಿ ಹಿಂದೂಗಳನ್ನು ಒಗ್ಗಟ್ಟನ್ನು ಏನು ಜಗತ್ತಿಗೆ, ಹಿಂದೂಗಳ ಒಗ್ಗಟ್ಟಿಲ್ಲ ಅನ್ನೋದು ಜಗತ್ತಿಗೆ ಸಾರುವಂತಹ ದಿವಸ ಇವತ್ತಾಗೋಗಿದೆ. ಯಾವ ಮಾಧ್ಯಮದಲ್ಲಿ ನೋಡುವ ಅದೇನೆ. ಒಟ್ಟಿನಲ್ಲಿ RSS ಪಕ್ಷ ಎಲ್ಲಿ ದಾರಿ ತಪ್ಪಿತು, RSS ಪಕ್ಷವಾಗಿ ಎಲ್ಲಿ ದಾರಿ ತಪ್ಪಿತು ಅಂತಂದರೆ ಭಾರತೀಯ ಜನತಾ ಪಕ್ಷದ ಜೊತೆಗೆ ಅದಕ್ಕೆ ವೋಟ್ ಬ್ಯಾಂಕ್ ಆಗಿ ಅದನ್ನು ವೋಟು ಸಂಗ್ರಹಣೆ ಮಾಡೋದಕ್ಕೋಸ್ಕರವಾಗಿ BJPಯನ್ನು MLAಗಳನ್ನು ಆಯ್ಕೆಯಿಂದ ಹಿಡಿದು ಅದು ಪ್ರಚಾರದಿಂದ ಹಿಡಿದು ಎಲ್ಲದರ ಬಗ್ಗೆ ವಿಶೇಷವಾದಂತಹ ಕಾಳಜಿ ತೋರಿಸ್ತಾ ಇದೆಯಲ್ಲ, ಇದರಿಂದಾಗಿ ಇವತ್ತು ಹಿಂದೂಗಳಲ್ಲಿ ಏನು ರಾಜಕೀಯ ಕಾರಣಕ್ಕೋಸ್ಕರವಾಗಿ ಹಿಂದೂಗಳಲ್ಲಿ ಒಗ್ಗಟ್ಟು ಒಡೆದೋಗ್ತಾ ಇರುವಂಥದ್ದು. ನಾನು ಇವತ್ತಿಗೂ ಅದನ್ನೇ ಹೇಳ್ತೇನೆ, RSSನ ಪ್ರಮುಖರಿಗೆ ಹೇಳ್ತೇನೆ, RSSನ ಮುಖ್ಯಸ್ಥರಿಗೆ ಹೇಳ್ತೇನೆ, ನನ್ನ ಸಲಹೆಗಳನ್ನು ನಾನೊಬ್ಬ ಹಿಂದುವಾಗಿ ಹೇಳ್ತೇನೆ, ನನ್ನ ಸಲಹೆಗಳನ್ನು ನೀವು ಸ್ವೀಕಾರ ಮಾಡ್ತೀರಾ? ನನ್ನ ಸಲಹೆಗಳನ್ನು ಸ್ವೀಕಾರ ಮಾಡಿ ಅದನ್ನು ಅನುಷ್ಠಾನಕ್ಕೆ ತೆಗೆದುಕೊಂಡು ಬರ್ತೀರಾ? ಅನುಷ್ಠಾನಕ್ಕೆ ತೆಗೆದುಕೊಂಡು ಬರೋದಾದರೆ ಬಹುಶಃ 1925ರಲ್ಲಿ ಏನು ಪ್ರಾರಂಭ ಆಯಿತು ಆ ಧ್ಯೇಯಗಳನ್ನು ಮುಂದಿನ 5 ವರ್ಷಗಳಲ್ಲಿ ಇಡೀ ಭಾರತಾದ್ಯಂತ ಎಲ್ಲ ಹಿಂದೂಗಳು 100% ಹಿಂದೂಗಳು ಸಹ ಒಂದೇ ಮನಸ್ಥಿತಿನಲ್ಲಿ ಹಿಂದೂಗಳ ಐಕ್ಯತೆ ಮತ್ತು ಸಂಘಟನೆಗೋಸ್ಕರವಾಗಿ ಎಲ್ಲರೂ ಸಹ ಒಂದೇ ವೇದಿಕೆಗೆ ಬರುವಂತಹ ಕೆಲಸ ಆಗುತ್ತೆ, ಎಲ್ಲ ಆಗುತ್ತೆ. ಸ್ವೀಕಾರ ಮಾಡ್ತೀರಾ? ಸಲಹೆಗಳನ್ನು ಸ್ವೀಕಾರ ಮಾಡ್ತೀರಾ? ಆ ಚಾನಲಲ್ಲಿ ಪ್ರಮುಖರು ಹೇಳಿರುವಂತಹ ವಿಚಾರಕ್ಕೆ ಹೇಳ್ತಾ ಇದ್ದೀನಿ, ಕೊಡಿ ಸಲಹೆಗಳನ್ನು ಕೊಡಿ, ನಮ್ಮ ಜೊತೆ ಸೇರ್ಕೊಳ್ಳಿ ಅಂತೀರಲ್ಲ, ಅದಕ್ಕೋಸ್ಕರ ಒಬ್ಬ ಹಿಂದೂ ಆಗಿ ಒಬ್ಬ RSSನ ಸ್ವಯಂ ಸೇವಕನಾಗಿದ್ದಂಥ ವ್ಯಕ್ತಿ ನಾನು ಹೇಳ್ತಾ ಇದ್ದೀನಿ, ಸ್ವೀಕಾರ ಮಾಡ್ತೀರಾ? ಖಂಡಿತವಾಗಲೂ ಆಗೋದಿಲ್ಲ. ಹಿಂದೊಮ್ಮೆ ಒಂದು ಬೈಠಕ್ನಲ್ಲಿ ನಾನು ಕೆಲವೊಂದು ಸಲಹೆಗಳನ್ನು ತಗೊಂಡೋಗಿದ್ದೆ, PPT ಮಾಡ್ಕೊಂಡು ತಗೊಂಡೋಗಿದ್ದೆ. ಅಲ್ಲಿ ಎಕ್ಸ್ಪ್ಲೈನ್ ಮಾಡಿದೆ ಯಾವ ರೀತಿ ಹಿಂದೂಗಳನ್ನು ಒಗ್ಗಟ್ಟು ಮಾಡ್ಬೋದು, ಯಾವ ರೀತಿ ಪ್ರತಿ ಗ್ರಾಮ ಪ್ರತಿ ವಾರ್ಡ್ನಲ್ಲಿ ಹಿಂದೂಗಳನ್ನು ಒಗ್ಗಟ್ಟು ಮಾಡ್ಬೋದು ಅಂತೇಳಿ PPT ಸಮೇತ ತೆಗೆದುಕೊಂಡೋಗಿ ಅವ್ರ ಮುಂದೆ ವಿವರಿಸಿದಾಗ ಎಲ್ಲವೂ ಚೆನ್ನಾಗಿದೆ, ಎಲ್ಲವೂ ಚೆನ್ನಾಗಿದೆ ಅಂತೇಳಿ ಕೊನೆಗೆ ಅದರ ಪಕ್ಕದಲ್ಲಿ ಇಟ್ಟು ಅವ್ರು ಹೊರಟರು. ಆ ಕಾಪಿನೂ ತಗೊಂಡ್ಲಿಲ್ಲ. ಆ ಕಾಪಿ ನಾನು ವಾಪಸ್ ತಗೊಂಡು ಬಂದೆ. ಇದು ನಡೆದಿದ್ದು 15 ವರ್ಷಗಳ ಹಿಂದೆ. ನಾನು ಇವತ್ತಿಗೂ ಅದನ್ನೇ ಹೇಳ್ತಾ ಇದ್ದೀನಿ, ಹಿಂದೂ ಅಂದರೆ ಹಿಂದೂ, ಅದನ್ನು ವೈಯಕ್ತಿಕ ಲಾಭಕ್ಕೆ ಬಳಸ್ಕೊಳ್ಬಾರ್ದು. ಹಿಂದೂ ಧರ್ಮವನ್ನು, ಹಿಂದೂ ಧರ್ಮದ ಐಕ್ಯತೆ ಮತ್ತು ಸಂಘಟನೆಗೆ ಹುಟ್ಟಿಕೊಂಡಂತಹ RSS ತನ್ನ ಮೂಲ ಧ್ಯೇಯವನ್ನು ಸಂಪೂರ್ಣವಾಗಿ ಮರ್ತಿರೋದ್ರಿಂದಲೇ ಇವತ್ತು ಚಿತ್ತಾಪುರದಲ್ಲಿ ಏನು ದಲಿತ ಸಂಘಟನೆಗಳು ಮತ್ತು ಅಹಿಂದ ಸಂಘಟನೆಗಳು ಮತ್ತು ಏನು RSS ಒಂದು ಕಡೆ ಆಗಿ ಹಿಂದೂಗಳಲ್ಲಿ ಒಡಕನ್ನು ಉಂಟು ಮಾಡ್ತಾ ಇರುವಂಥದ್ದು. ಏನು ಇಸ್ಲಾಂ ಧರ್ಮದವರಾಗಿರ್ಬೋದು, ಕ್ರೈಸ್ತ ಧರ್ಮದವರಾಗಿರ್ಬೋದು, ಇದನ್ನು ನೋಡಿ ಒಳೊಳಗಡೆನೆ ನಗ್ತಾ ಇದ್ದಾರೆ. ನಮ್ಮನ್ನು ಟಾರ್ಗೆಟ್ ಮಾಡ್ತಿದ್ರು, ಹಿಂದೂಗಳೇ ಹೊಡೆದಾಡ್ಕೊಂಡು ಹೋಗ್ತಾ ಇದ್ದಾರೆ, ಹಿಂದೂಗಳಲ್ಲೇ ಈಗ ಭಿನ್ನಾಭಿಪ್ರಾಯ ಮೂಡಿದೆ ಅಂತೇಳಿ ಅವರು ಏನು ಮೊಘಲರು ಭಾರತಕ್ಕೆ ಬಂದಾಗ ಬ್ರಿಟಿಷರು ಭಾರತಕ್ಕೆ ಬಂದಾಗ ಅವತ್ತು ನಮ್ಮಲ್ಲಿ ಒಗ್ಗಟ್ಟಿರಲಿಲ್ಲ. ಆ ಒಗ್ಗಟ್ಟನ್ನು ಇಲ್ಲದಿರೋದನ್ನು ನೋಡಿ ಭಾರತವನ್ನು ವಶಪಡಿಸ್ಕೊಂಡು ನೂರಾರು ವರ್ಷಗಳ ಕಾಲ ಇಡೀ ಭಾರತವನ್ನು ಆಳಿ ಭಾರತೀಯರನ್ನು ಗುಲಾಮರನ್ನಾಗಿ ಮಾಡಿಕೊಂಡಿದ್ರು. ಅದಕ್ಕೆ ಅದೇ ಸಿಚುವೇಶನ್ ಇವತ್ತು ಬರ್ತಾ ಇದೆ. ಇವತ್ತು ಆಡಳಿತ ಮಾಡ್ತಾ ಇರೋರನ್ನ ಸಮರ್ಥನೆ ಮಾಡ್ಕೊಳ್ತಾ ಇರೋದು ಯಾರು? ಆಡಳಿತ ಯಾವ ರೀತಿ ಮಾಡ್ತಾ ಇದ್ದಾರೆ? ಧರ್ಮವನ್ನು ಯಾವ ರೀತಿ ಬಳಸ್ಕೊಳ್ತಾ ಇದ್ದಾರೆ? ದೇವರುಗಳನ್ನು ಯಾವ ರೀತಿ ಬಳಸ್ಕೊಳ್ತಾ ಇದ್ದಾರೆ? ಪ್ರತಿಯೊಂದು ಸಹ ನಿಮ್ಮ ಕಣ್ಣು ಮುಂದೆ ಇದೆ. ಸ್ನೇಹಿತರೆ, ನಾನು ಒಬ್ಬ ಹಿಂದೂ ಆಗಿ, ಒಬ್ಬ ಪತ್ರಕರ್ತ ಆಗಿ RSSಗೆ ಕೆಲವೊಂದು ಸಲಹೆಗಳನ್ನು ಕೊಡ್ತೇನೆ. ಆ ಸಲಹೆಗಳನ್ನು ಇವರು ಸ್ವೀಕಾರ ಮಾಡ್ತಾರಾ? ಸ್ವೀಕಾರ ಮಾಡೋದಾದರೆ ಖಂಡಿತವಾಗಲೂ RSSನ ಮೂಲ ಸಿದ್ಧಾಂತ ಏನಿತ್ತು, ಮೂಲ ಗುರಿ ಏನಿತ್ತು, ಮೂಲ ಧ್ಯೇಯ ಇತ್ತು, ಅದು ಸಾಕಾರಗೊಳ್ಳುತ್ತೆ. ನಿಮ್ಮ AKSHARA MEDIA ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.